ನೋವ ನಮ್ಮ ಊರಿಗೆ ಹೇಳುವ ಬಂದ ನೋವ ನಮ್ಮ ಮನೆಗೆ ಎಲ್ಲುವ ಬಂದ ನೋವ ನಮ್ಮ ಊರಿಗೆ ಎಲ್ಲುವ ಬಂದ ನೋವ ನಮ್ಮ ಮನೆಗೆ ವಂಶಾವಳಿಯ ಸಾಗುತ್ತ ಕರಳು ಬಳ್ಳಿಯ ತಿಳಿಸುತ್ತ ವಂಶಾವಳಿಯ ಸಾವುತ್ತ ಕರಳು ಬಳ್ಳಿಯೇ ತಿಳಿಸುತ್ತ ನೋವ ನಮ್ಮ ಮನೆಗೆ ಕಿಲಾರಿ ಬಂಡಿಯ ಹೋಗುತ್ತ ಸಂಸಾರ ಬಂಡಿಯ ಸಮೇತ ಕಿಲಾರಿ ಬಂಡೆಯ ಸಂಸಾರ ಬಂಡೆಯ ಸಮೇತ ಹುಟ್ಟಿ ದೂರ ಬೀಳುತ್ತ ಊರಿ ಕಲಿಯುತ್ತಾ ಹುಟ್ಟಿ ದೂರ ಬೀಳುತ್ತ ಊರಿ ಕಲಿಯುತ್ತಿಗೆ ಎಳುವ ತಂದ ನೋವ ನಮ್ಮ ಊರಿಗೆ ಮನೆಗೆ ಅಂಶ ಬಲಿಯ ಕರುಳು ಬಲಿಯ ತುಳಸುತ್ತ ರೇಷ್ಮೆ ಪಟಕ ಸುತ್ತಿಕೊಂಡು ವಾರಿಮಿಷಿ ತಿರುಗಿಕೊಂಡು ರೇಷ್ಮೆಯ ಪಟಕ ಸುತ್ತ ಕೊಟ್ಟುಕೊಂಡು ಬಾರಿ ಬಿಸಿ ತಿರುಗಿಕೊಂಡು ಬಿಳಿ ತೊಟ್ಟುಕೊಂಡು ಕೊಟ್ಟುಕೊಂಡು ನೀಲಿ ಬತ್ತಿ ಒತ್ತುಕೊಂಡು ಬಿಳಿ ಎಂಗಿ ಕೊಟ್ಟುಕೊಂಡು ನೀಲಿ ಬತ್ತಿ ಒತ್ತುಕೊಂಡು ಜಿರಿ ಕಾಲ್ಮರಿ ಹಾಕಿಕೊಂಡು ಜಿರಕ್ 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 ಅಂತ ಸಪ್ಪಳವ ಮಾಡಿಕೊಂಡು ಎಳುವ ಬಂದ ನವ್ವ ನಮ್ಮ ಊರಿಗೆ ಎಳುವ ಬಂದ ನವ್ವ ನಮ್ಮ ಮನೆಗೆ ವಂಶಾವಳಿಯ ಸಾವುತ್ತ ಕರುಳು ಬಲಿಯ ತಿಳಿಸುತ್ತ ಎಳುವ ಬಂದ ನವ್ವ ನಮ್ಮ ಮನೆಗೆ ಮನೆ ಮಾ ತಲ್ಲೇ ಮಾರು ಮನೆ ಮಾರು ತಲೆ ಮಾರು ಮನೆ ದೇವರು ಮನೆ ಬೆಳಗ ದೇವಿ ಗೌರಿಕಿಯ ವತನಿ ವತಿ ತಿಳಿಸುತ್ತಾ ಹೇಳುವ ಬಂದಾ ನವ್ವ ನಮ್ಮ ಊರಿಗೆ ಹೇಳುವ ಬಂದವ ನಮ್ಮ ಮನೆಗೆ ಹಿಂದಿನ ಇತಿಹಾಸ ಓದುತ್ತಾ ಇಂದಿನ ಇತಿಹಾಸ ಬರೆಯುತ್ತಾ ಹಿಂದಿನ ಇತಿಹಾಸ ಓದುತ್ತಾ ಹಿಂದಿನ ಇತಿಹಾಸ ಬರೆಯುತ್ತಾ ತಲೆ ತಲಾಂತರ ವಂಶಾವಳಿಯ ಸಾಕೃತ ತಲೆ ತಲಾಂತರ ವಂಶಾವಳಿಯ ಸಾಗುತ್ತಾ ನಮ್ಮ ಅಜ್ಜ ಮುತ್ತಜ್ಜರ ಪರಿಚಯ ತಿಳಿಸುತ್ತೂರಿಗೆ ಹೇಳುವ ಬಂದ ನೋವ ನಮ್ಮ ಮನೆಗೆ ಜನನ ಮರನ ಮನೆಗೆ ದಾಖಲಿಸುವ ಜನನ ಮರ ನೊಂದನೀಯ ಅಧಿಕಾರಿಯಾಗಿ ನೋಂದಣಿಯ ಕರಿ ಕರ್ಣಿಕನಾಗಿ ತಲೆಮಾರುಗಳ ಇತಿಹಾಸ ತಲೆಮಾರುಗಳ ಇತಿಹಾಸ ತಿಳಿಸುವ ಇತಿಹಾಸ ಪ್ರಾಧ್ಯಾಪಕನಾಗಿ ಗೆಲುವ ಬಂದ ನೋವ ನಮ್ಮ ಊರಿಗೆ ಕೆಲವ ನಮ್ಮ ಮನೆಗೆ ಕಾಲುಗಡಿ ಕೇಳ್ತಾ ನೋವ ಕಾಲುಗಡಿ ಕೇಳ್ತಾ ನೋವ ಆಕಳು ಆಡಲು ಬೆಳಿತಾ ನೋವಾಗಿ ಕಾಡ್ತಾ ನೋವ ರಂಗರ ಕಾಗಿ ಕಾಡ್ತಾ ನೋವ ಅಲ್ಲೇ ಮುಂದೆ ಕೊ ಅಂಶಾವಳಿಯ ಸಾಬ ಕರುಳು ಬಲ್ಲಿಯೇ ತಿಳಿಸುತ್ತಾ ಹೇಳುವ ಬಂದ ನೋವ ನಮ್ಮ ಮನೆಗೆ ಮನೆಯ ಮನೆ ತಿರುಗುತ್ತಾ ಊರಿಂದ ಊರಿಗೆ ಅಲಿಯುತ್ತಾ ಮನೆಯ ಮನೆ ತಿರುಗುತ್ತ ಊರಿಂದ ಊರಿಗೆ ಅಲಿಯುತ್ತಾ ಕರುಳು ಬಲ್ಲಿಯೇ ತಿಳಿಸುತ್ತಾ ಮುಂದಿನ ವರ್ಷ ನಂತರ ಮುಂದಿನ ಮನೆಗೆ ಹೋಗ್ತಾ ನೋವ್ವ ಹೇಳುವ ಬಂದ ನೋವ ನಮ್ಮ ಮನೆಗೆ ಹೇಳುವ ಬಂದ ನೋವ ನಮ್ಮ ಊರಿಗೆ ಜೈ ಜೈ ಕರ್ನಾಟಕ